ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಅಂಗದ ಮೇಲೆ ಲಿಂಗ ಸಂಬಂಧವಾದ ಬಳಿಕ ಪ್ರಾಣನ ಮೇಲೆ ಜ್ಞಾನ ನಿರ್ಧರವಾಯಿತು ನೋಡ. ಒಳಹೊರಗೆಂಬ ಉಭಯವು ಏಕಾರ್ಥವಾಯಿತು ಗುಹೇಶ್ವರ ನಿಮ್ಮ ನೆರೆದೆನಾಗಿ. ಈ ವಚನದ ಸಾರ ಹೀಗಿದೆ. ದೇಹ ಅಂದರೆ ಅಂಗಗಳು ಮೂರು, ಅವು ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ. ಇವುಗಳಿಗೆ ಕ್ರಮವಾಗಿ ಇಷ್ಟ, ಪ್ರಾಣ, ಭಾವಲಿಂಗಗಳನ್ನು ಶ್ರೀಗುರು ಸಂಬಂಧಿಸುತ್ತಾನೆ. ಆಗ ಒಳಗಿರುವ ಜೀವಾತ್ಮನು ಸಾಧನೆಯ ಮೂಲಕ ತಾನು ದೇಹನೆಂಬ ಅಭಿಮಾನದಿಂದ ಮುಕ್ತನಾಗಿ ಪರಶಿವನೇ ತಾನೆಂಬ ಜ್ಞಾನವನ್ನು ಹೊಂದುತ್ತಾನೆ. ಅದರಿಂದ ಒಳಗೆ ಹೊರಗೆ ಅಂದರೆ ಅಂತರಂಗ ಬಹಿರಂಗ ಎಂಬ ದ್ವಂದ್ವ ಭಾವ ಅಳಿದು ಏಕಮೇವಾದ್ವಿತೀಯನೆನಿಸಿದ ಪರಶಿವನಲ್ಲಿ ಒಂದಾಗಿ ನಿಲ್ಲುವ ಸ್ಥಿತಿ ಪ್ರಾಪ್ತವಾಗುತ್ತದೆ ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.